5ನೇ ತರಗತಿ ಪದ್ಯ ಮೂಡಲ ಮನೆ, ಬರೆದವರು ಚಂದ್ರಶೇಖರ ಕಂಬಾರ. ನಮ್ಮೂರ ಹಗಸ್ಯಾಗ ಹಾಲಾದ ಮರ ಬೆಳೆದು ಹಾದಿ ಬೀದೆಲ್ಲ ತಂಪು ನೆರಳ. ನೆತ್ತಿಗೂದಲ ಹರವಿ ತಪವ ಮಾಡೋ ನ್ಯಾರ. ಜಡಿಮುನಿಯ ಜಡಿಯ ಹಾಂಗ ಬೀಳಲ, ಜಡಿಮುನಿಯ ಜಡಿಯ ಹಾಂಗ ಬೀಳಲ. ರೆಂಬಿ ಕೊಂಬಿಯ ಮ್ಯಾಲ ಗೂಡ ಕಟ್ಟಿದವ ರೆಕ್ಕೆ ಬಲಿತ ಹಕ್ಕಿ ಗೂಡಿನಾಗ. ಮಲಗ್ಯಾವ ಮರಿ ಹಕ್ಕಿ, ಮಲಗ್ಯಾವ ಮರಿ ಹಕ್ಕಿ ಮಲಗ್ಯಾವ. ದೂರ ದೇಶದ ವಲಸಿಗ ಹಕ್ಕಿಗೂ ಐತಿ ಜಾಗ, ಒಳಗ ಬನ್ನಿರಿ ನೀವು ನಮ್ಮ ಬಳಗ, ನೀವು ನಮ್ಮ ಬಳಗ. ಹಳೆಯ ಬಾವಿಯ ತಾಳದ ನೀರ್ನಾಗ ಹಸಿರು ಚಿಗುರತಾವ, ಬೇರಿಗೆ ಮೊಳಕಿ ಒಡಿಯತಾವ, ಬೇರಿಗೆ ಮೊಳಕಿ ಒಡಿಯತಾವ. ಭೂತ ಬೇತಾಳ ಜೋತ ಬಾವಲಿ ಮ್ಯಾಲ ಕೂಗ್ತಾವ ಮರದಾಗ. ಕರಗ ಕುಣಿಯತಾವ, ಕರಗ ಕುಣಿಯತಾವ, ಕರಗ ಕುಣಿಯತಾವ ಕರಗ. ಮಾರದ ಎಲೆ ನೆರಳು ಮನೆಯ ಗೋಡೆ ಮೇಲೆ ಆಡ್ತಾವ ಆಟ ಮೂಡ್ಯಾವ. ತೊಗಲ ಗೊಂಬಿಯಾಟ, ತೊಗಲ ಗೊಂಬಿಯಾಟ, ತೊಗಲ ಗೊಂಬಿಯಾಟ ತೊಗಲ. ಕರುಳ ಬಳ್ಳಿಯ ಕತೆಯ ಹೇಳ್ತಾವ ನೋಡ್ರಿ ಶಾಂತ ಚಿತ್ತ. ನಾವೂನು ಅದರ ಭಾಗ ಮಾತ್ರ, ನಾವೂನು ಅದರ ಭಾಗ ಮಾತ್ರ. ಈ ಪದ್ಯದ ಹಾಡು ಇಷ್ಟವಾದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.